ನಮ್ಮ ಏರಿ ಮಾರು ಬರ್ಕೆ ಚಂದ್ರಣ್ಣೆ ಐನ್ ಗಿಡದ ಕೆಲವು ಮೆಡ್ಲು ಬ ಬಲ್ಲದ ಎಲ್ಲಿ ಎಟ್ಟು ಮಲ್ತೇರು.
ಓಕೆ. ಹ್ಮ್.
ಅವು ಮಲ್ಲೆ ಕಾಯಿನದ ಬೊಕ್ಕ ಕೊಲಕೆ ಇವತ್ತುವರೆಗೂ ಕೊನೇನಿ. ಅಕುಲು ಗಿಡದ ಅಕುಲು ಪನ್ಪುನ ಬರ್ತಿ ಅಕುಲು ಅವು ಪರಂಗಿ ಪೇಟೆಂದೇ ಪುದರ್ ದೀತೇರು.
ಪುದರ್ ದೀತೆರ್ ಐಕ್. ಹಾ, ಒಂಜಿ ಊರುದ ಪುದರೇ ದೀಯೆರ್.
ಆತೆ ದೀಯೆರ್ ಆತೇ ಪುದರ್ಲವು ಅಕಲ್ನ ಕೈಟ್ಲ ಮಲ್ತದೆ.
ಹಾ, ಮಲ್ತ್. ಹಾ.
ದೇವರ ದಯಟ್ ಇನಿ ಮುಟ್ಟ ಕೂಟೊಗು ಬರೊಂದುಲ್ಲ, ಎರುನೊಂಜಿ ಜಪಡೊಂದುಲ್ಲ, ಮೆಡ್ಲ್ ಮಲ್ಪುಡು ಮಲ್ಪುಜಿ ಅವು ಅರೆಗ್ ಬಿಡ್ತೇವೆ.
ಬರೊಂದುಲ್ಲರ್, ಅವೊಂಜಿ ಖುಷಿ. ಅಂದ್. ಅಂದ್.
ಐನ್ ಮರಪೆರೆ ಜಾನ್ ಯಾನ್ ನನ್ನ ಕಂಬ್ಲ ಫೀಲ್ಡ್ ತೇಪಾಯಿನನೆ ಪರಂಗೇಟೆ ಗಾಡಿ ಮನೆ ಅಕ್ಲೆನ ಎರು ಉಂಡು ಗ್ಯಾರಂಟಿ ಬರ್ಪೆ.
ಅಂದ್. ಇತ್ತೆಲ್ಲ ಉಲ್ಲರ್ ಆರ್ನ ಟೀಮ್ ಉಲ್ಲರ್. ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂಜಿನ ಸೊಲ್ಮೆಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice Of Puttur ದ ಮಾತಾ ವೀಕ್ಷಕರೆಲ್ಲ ನಮಸ್ಕಾರ. ನಮ್ಮ ಇನಿ ಮೂಡಬಿದ್ರದ ಕೋಟಿ ಚೆನ್ನಯ ಜೋಡುಕರೆ ಕಂಬಳ ಕೊಟ್ಟಾಡುಲ್ಲ. ನಮ್ಮೊಟ್ಟಿಗೆ ಉಲ್ಲೇರು ಎರ್ಲೆನ ಯಜಮಾನ್ರು farangipete garodimane sanjeeva hegde ಉಲ್ಲೇರು. ನಮಸ್ಕಾರ ಸಂಜೀವ ಹೆಗ್ಡೆರ್, ಎಂಚ ಉಳ್ಳಾರು?
ನಮಸ್ತೆ, ಸೌಖ್ಯ.
ಹಾ, ಇತ್ತೆ ಈರ್ನೊಂಜಿ ಕಂಬಳದ ಇತಿಹಾಸನ ತೆರಿಪುನಾಂಡ ಏತ್ ವರ್ಷದ ಕಂಬಳ ಇತಿಹಾಸ ಉಂಡು ನಿಕ್ಲ ಇಲ್ಲ ಬೊಕ್ಕ ಈರ್ ಏಪ ಏರು ಕಟ್ಟಿಯರು?
ಯಾನ್ ಸಾವಿರದ ಒಂಬೈನೂರ ತೊಂಬತ್ತ ಐದನೇ ಇಸವಿಡ್ ಎರು ಕಟ್ಟುದಿನಿ.
ಹಾ.
ಸಾವಿರದ ಒಂಬೈನೂರ ತೊಂಬತ್ತ ಏಳನೇ ಇಸವಿಡ್ ನಮ್ಮ ಮೆಡ್ಲ್ ಮಲ್ತೀನಿ
ಹ್ಮ್ ತೊಂಬತ್ತೈದು ಏರು ಕಟ್ಟು ರಡ್ಡೇ ವರ್ಷದ ಮೆಡಲ್ ಮಲ್ತಾರ ತೊಂಬತ್ತೇಳು.
ಮಲ್ತದ. ಆ ಅವು ಒಲ್ಪ ಅಂದ್ ಗೆಣ್ಣಗ ಮಂಜೇಶ್ವರ, ಒಕ್ಕಾಡಿಗೋಲಿ, ಒಕ್ಕ ಪುತ್ತೂರು, ಈದ್ ಬೊಕ್ಕ ಐದು ಬೊಕ್ಕ ರಡ್ಡ್ ಸಾವಿರದ ಪದ್ನಾಲೆಟ್ ಆಯಕ ಆಯಕಲಡ್ ನಾಯರ್ದ ಎಲ್ಯ ಬೇಟು ಫಸ್ಟ್ ಮೆಡ್ಲ್.
ಹಾ. ಹಾ. ಐಕಳ. ಹಾ.
ಬೊಕ್ಕ ಉಪ್ಪಿನಂಗಡ್ದ ಕರೆಕ್ಟ್ ರಡ್ಡನೇ ಸೆಕೆಂಡ್ ಮೆಡ್ಲ್ ಮಲ್ತದ.
ಹಾ. ಹಾ.
ಅಂಚ ನಮ್ಮ ಎರ್ಲು ಪೂರ ಕಡಬ ಎಸ್ ಎಸ್ ಸೇರ್ಕೊಳತ್ತೇರು.
ಹಾ.
ಏ ಕೇಂಡ ಸಾವಿರದ ಒಂಬೈನೂರ ತೊಂಬತ್ತ ಎಂಟನೇ ಇಸವಿಡ್
ಹಾ.
ಆರು ಕೊಣೋದು ಆರ್ಲ ಬೋಡ್ತಿನಾತ್ ಮೆಡ್ಲ್ ಮಲ್ತದು. ಅವೇನು ಬೋಳಂತೂರು ಗಂಗಾಧರ ರೈಕ್ಲು ಕೊರಿಯರು.
ಹ್ಮ್.
ಬೋಳಂತೂರು ಗಂಗಾಧರ ರೈಕುಲು ಐಟ್ ಮೆಡ್ಲ್ ಮಲ್ತದು. ದಾದನ ಒಂಜಿ ಎಲ್ಯ ವಿಷಯಡು ಬೋಳಂತೂರು ಬಾಬು ಶೆಟ್ರಿ ಕೊರಿಯರು.
ಹ್ಮ್.
ಬೋಳಂತೂರು ಬಾಬು ಶೆಟ್ರು ಐಟ್ ನಿರಂತರ ಕೆಲವು ವರ್ಷ ಮೆಡ್ಲ್ ಮಲ್ತೇರು.
ಫಲೈಡ್.
ಪಲೈಡ್ ಅಡ್ಡ ಪಲೈಡ್.
ಹಾ.
ಐದು ಬೊಕ್ಕ ಆರು ಪೆರಿಂಜೆ ಮದಕುಡ ಹರಿದಾಸ್ ಭಟ್ರೆ ಕೊರಿಯರು.
ಹಾ.
ಅರ್ನ ಕೈಟ್ಲ ಬೋಡ್ತಿನಾತ್ ಮೆಡ್ಲ್ ಮಲ್ತಂಡವು.
ಹ್ಮ್ ಎರು ನಮ್ಮವು.
ಏರು ನಮ ಕೊಡ್ತೀರಿ ಸುರುತ್ತ ಏರು
ದುಂಬು ದುಂಬು ಕೊರ್ನು ದುಂಬು. ಅಂದ್ ನಮ್ಮಡ್ದು ಕಡಬಗ ಬೋದು, ಕಡಬರ್ದು ಬೋಳಂತೂರು ಬೋದು.
ಕಡಬ ಬೋಳಂತೂರಿಗೆ ಬರ್ತದೆ.
ಹಾ.
ಅಲ್ಪ ಕೊಡ್ತಿನ ಏರು.
ಎರುತ ಪುದರವು.
ಅವು ಎಡ್ತ ಬುಧರ್ ಎಂಕುಲು ಆ ಪೊರ್ತುಡೈಕ್ ಕಾಲೆಂದು ಪಂಡದ ಪುದರ್ ದೀತಿನಿ.
ಹಾ.
ಪಂಡ ಆ ಆ ಪೊರ್ತುಡು ಕಾಲೆಲ್ಲ ಒಂಜಿ ಮೋಡೆಲ ಏರು ತ ಪುದರ್.
ಹಾ. ಹ್ಮ್.
ಅವು ಎಂಕ್ ಬೋಡ್ತಿನ ಆತ್ ನಂಕಲ ಮೆಡ್ಲ್ ಮಲ್ತುಂಡು. ಬೊಕ ಸಾಧಾರಣ ಆ ವರ್ಷಲದ ಕಂಬ್ಳಡ್ ಹೆಚ್ಚ ಸೆಮಿಟ್ಟಿ ಪೋ ತಾಲ್ನ ಏರ್ಲು ಆ ಏರ್ಲು.
ಹ್ಮ್.
ಐದು ಬೊಕ್ಕ ನಮ್ಮ ಆ ಎರ್ಲೆನ್ ಕೊರ್ದಾಯಿ ಬೊಕ್ಕ ನಂಕ್ ಒಂತೆ ವರ್ಷ ಮಗಳಿಗ್ಲ ಮದ್ಮೆ ಆದ್ ಒಂತೆ ವರ್ಷ ಎರು ಕಟ್ಬಡಿಯರ ಆಯ್ಜಿ.
ಹಾ, ತೊಂಬತ್ತೆಂಟದ ಕತೆ ಪನೊಂದುಲ್ಲ.
ಐದು ಆ ಅಂದ ಆ ಎರ್ಲೆದ ಕತೆ ಮುಗೀತು.
ಅಂದ್ ಅಂದ್ ಹಾ.
ಐದು ಬೊಕ್ಕ ನಮ್ಮ ರಡ್ಡ್ ಸಾವಿರದ ಪದ್ನಾಲ್ಕು ಪದಿಮೂಜಕ್ಕೆ ಬತ್ತದು ಆಯ ಎರು ಪರ್ಬಾಡಂದಿನ ಎರು ದೇತದು ಆಯಕಲಡ್ ಫಸ್ಟ್ ಮೆಡ್ಲ್ ಮಲ್ತ.
ಹ್ಮ್.
ಅಲ್ತದು ಬತ್ತದು ಪದವುದ ದೂಜೆ ನಮ್ಮ ಕೈತಲ್ ಪದಿನೈದು ದಿನ ನಮ್ಮ ಕಿದೇಟ್ ಇತ್ತುಂಡು.
ಹ್ಮ್.
ಆ ದೂಜಕ್ ಪಾಡ್ದು ಒಬ್ಬ ಒಬ್ಬ ರಡ್ಡ್ ರಡ್ನೆ ಮೆಡ್ಲ್ ಮಲ್ತ.
ಹ್ಮ್ ಹ್ಮ್ ಪದವನ ದೂಜಾಗ್ ನಮ್ಮ ಇರುವ
ಆ, ನಮ್ಮ ಎರುನು ಪಾಡ್ದು ಪಂಡ ಅಕುಲು ನಾಲ್ಕು ಕಂಬ್ಲ ಗಿಡದು ಐಟ್ ಅಕುಲು ಮೆಡ್ಲ್ ಮಲ್ತದ್ದು ಅಕೇರ್ದ ಕಂಬ್ಲ ಕೂಡ ನಮ್ಮ ಪುದರ್ಡ್ ಗಿಡಯ ನಾಯರ್ದ ಎಲ್ಲಿ ಎಟ್ಟು ಐದು ಬೊಕ್ಕ ಆ ಎರುನು ಆ ಪೊರ್ತುಡು ಕಂಬ್ಲ ಸ್ಟೇ ಆಂಡ್.
ಹೋಯ್ತು ನಾಯರ್ದೆಲ್ಲಿ ಇಡುದು. ಹ್ಮ್.
ಆ ಎರುನು ಯಾನು ಉಡುಪಿ ಚಿಪ್ಪಾಡಿ ಅಪ್ಪು ಶೆಟ್ರೆ ಕೊರಿಯೆ.
ಹಾ.
ಆರು ಆ ಎರ್ಲೆಡ್ ಕೆಲವು ಮೆಟ್ಲು ಮಲ್ತದ್ದು ಆರು ಬೊಕ್ಕ ಆ ಎರು ಅರ್ನ ಕೈತಲ್ಲ ದಾದನ ಎರು ಹುಷಾರಿಜ್ಜಂದನ ದಾದನ ವಜ್ಜಿ ಆರೋಗ್ಯಡ್ ಪೂರ ಏರು ಪೇರಾದ್ ಆ ಏರು ಬರಿಕ್ ಬೂರುಂಡವು.
ಹ್ಮ್.
ಐದು ಬೊಕ್ಕ ಎರು ಕೆಲವು ಕಟುಬಾಡಿಯ ಅಂಡ ಚಾನ್ಸಿಗೆ ಬರಿಯರೆ ಬಾರಿ ಬಂಗ ಆಪುಂಡು.
ಹ್ಮ್.
ಅಂಡ ಇನಿ ಮುಟ್ಟಲ ಎರು ಉಂಡು ಕೊಲಕೆ ಫರಂಗಿಪೇಟೆ ನಮ್ಮ ಎರುವೆ ನಮ್ಮ ಎರು.
ಉಂಡು ಅಂದ್ ಅವು ನಮ್ಮವೇ ಏರು. ಫರಂಗಿಪೇಟೆ ಏರು ಪಂಡ ನಮ್ಮವೇ.
ಆ ಎರು ನಕುಲು ನಮ್ಮ ಇದು ಕೊನೆಯರು ಒಂಜಿ ಪದಿನೈದು ಜನ ಬೈದೆರ್.
ಅಂದ್ ಅಂತ ಉಂತೆರ ಪೂರ ಕೇಳೊಂದಿಜ್ಜನಿಗೆ ಗಂಗರ್ಲ ಬುಡಿಯರ.
ಅವು ಬಾರಿ ಮತ್ತೆ ಉಪದ್ರ ಜೋರಿತ್ತುಂಡು. ಅವು ಪಂಡ ಆ ಎರುತ ಬುದ್ಧಿಯೇ ಅಕೇರಿ ಮುಟ್ಟಲ ಅಂಚೆನೆ ಇತ್ತುಂಡು.
ಅಂದ್ ಅಂದ್.
ಅವು ಕೊಲಕೆಗ್ ನಮ್ಮ ಏರಿ ಮಾರು ಬರ್ಕೆ ಚಂದ್ರಣ್ಣೆ ಐನ್ ಗಿಡದ ಕೆಲವು ಮೆಡ್ಲು ಬ ಬಲ್ಲದ ಎಲ್ಲಿ ಎಟ್ಟು ಮಲ್ತೇರು.
ಓಕೆ. ಹ್ಮ್.
ಅವು ಮಲ್ಲೆ ಕಾಯಿನದ ಬೊಕ್ಕ ಕೊಲಕೆ ಇವತ್ತುವರೆಗೂ ಕೊಣೇನಿ. ಅಕುಲು ಗಿಡದ ಅಕುಲು ಪನ್ಪುನ ಬರ್ತಿ ಅಕುಲು ಅವು ಪರಂಗಿ ಪೇಟೆಂದೇ ಪುದರ್ ದೀತೆರ್ ಆತೆ ದೀಯೆರ್ ಆತೇ ಪುದರ್ಲವು ಅಕಲ್ನ ಕೈಟ್ಲ ಮಲ್ತುಂಡು.
ಪುದರ್ ದೀತೆರ್ ಐಕ್. ಹಾ, ಒಂಜಿ ಊರುದ ಪುದರೇ ದೀಯೆರ್. ಹಾ ಮಲ್ತ್.
ಆಂಡ ಮಾತ್ರ ಅಕೇರಿಗೆ ಅವು ಬೊರ್ಚಾಂದಿನ ಒಂಜಿ ಬೇಲೆ ಮಲ್ತುಂಡು.
ಅಂದ್ ಅಂದ್.
ಹ್ಮ್ ಪಾಂಕುನಾಗ ತಾಂಡು ಕೆರ್ಂಡು ಆ ಎರು ಧರ್ಮ ಗಚ್ಚಿ ಪೋಯ್ಲಕ ಪೋಂಡು.
ಅಂದ್. ಹ್ಮ್.
ಬೊಕ್ಕ ನಮ್ಮ ಇದು ಕೊಣತಿನ ಎರುಲು ಏರುಡಲ ಹಾಲಾತಿತ್ತು. ನಮ್ಮ ಜಾಲ್ಡ್ ಬತ್ತದ ಕೊಣೆನ ಏರು ಮೆಡ್ಲ್ ಮಲ್ಪಂದೆ ಏರೆಗ್ಲ ಪೋತು ಬುಡ್ದು ಕೊರ್ತಿನ ಏರೆಗ್ಲ ಇಜ್ಜಿ.
ಹ್ಮ್ ಮಲ್ತು ಅಂದ್.
ಅಂಚೆ ಇನ್ನಿಗ್ಲ ನಮ್ಮ ಎರು ಕಟ್ಟಂಡ ಏರು ಆಯ್ತ ಪುದರ್ನಲ್ಲ ಪನ್ಪ ಉಂಡು.
ಅಂದ್. ಅಂದ್ ಅಂದ್.
ಇನ್ನಿಲ ಇತ್ತ ನಂಕ ದಾದ ಗೆಂಡ ಪರಂಗಿ ಬೇಟೆ ಅಂದ ನಮ್ಮ ಪುದರ್ಲ ಪೂಜೆರು ಪರಂಗಿ ಬೇಟೆ ಅಂದ ಅವು ಇರೆಗ್ಲ ಇತ್ತ ಕೆಲವು ಗೊತ್ತು ಕೊಟ್ಟೋಡು.
ಹ್ಮ್. ಅಂದ್ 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 ಅಂದ್.
ಆ ಊರ್ನಿಂದ ಪುದರ್
ಊರ್ದ ಒಂಜಿ ಪುದರ್ ಅತೆ. ಇತ್ತೆ ಮೆಡ್ಲೆ ದಾದಿಪ್ಪು ಹೆಗ್ಡೆರ್ ನಮಕ್ ಅಂದಾಜಿ ಹತ್ತು ಹಾ ಪತ್ತು ಪದ್ರಾಡ್ ಮೆಡ್ಲ್ ಮಲ್ತಾರ.
ಪತ್ತು ಪದ್ರಾಡ್ ಆತುಂಡು ಮಲ್ತ.
ನಾವೆರ್ದ ಎಲ್ಲೆಡೆ ಜಾಸ್ತಿ ಕಟ್ಟುದು ನಾನ ಬಲ್ಲದ ಎಲ್ಲೆಡೆ.
ಇಜ್ಜಿ ಬಲ್ಲಡೆ ಬಲ್ ಬಲ್ಲದ ಎಲ್ಲಿ ಎಟ್ಟೆ ನಾರ್ದ ಎಲ್ಲಿ ಎಟ್ಟು ರಡ್ಡೆ ಮೆಟ್ಲು ಅವಳ ಇವಳು ಆಯ ಕಲಡ್ಲ ಉಪ್ಪಿನಂಗಡ್ಲ.
ಹಾ, ನಾವೆರ್ದ ಎಲ್ಲೆಡೆ. ಹ್ಮ್.
ಬೊಕ್ ಬಲ್ಲಡೆ ಎಂಕಲ ಕೂಟನೇ ಬಲ್ಲುದ.
ಅದನ್ನ ಬಲ್ಲಡೆ ಬಲ್ಲದೆಲ್ಲಿ
ಬೊಕ್ಕ ಐಕ್ ತಕ್ಕ ಎರು ಸಮ ಇಜ್ಜಂದ ನಂಕ್ ನಾ ಎರಡು ವರ.
ಅಂದ್ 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 ಹ್ಮ್. ಅಂದ್ ಗಿಡದಿನ ಏರಪಗ ನಮ್ಮ ಇರ್ಲೇನ್ ಪೂರ ಮೆಡ್ಲನಗ.
ಆ, ಈ ಅಪಗ ನಮ್ಮ ಇಲ್ಲ ಕೈತಲ್ದಯನೇ ಜವನಿ ಇತ್ತೆ ಆ ಗ್ಯಾನ್ ಶೆಟ್ಟಿ ಬಂಟದು ಆಯೆ ಆ ಸುರುತ ಎರ್ಲಿನ ಆಯನೇ ನಾಲ್ ವರ್ಷ ಗಿಡದಿ.
ಹಾ. ಹಾ. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಯನೆ ಆ ನಮ್ಮ ಎರು ಗಿಡ ಬೊಕ್ಕ ಆಯೆ ಬೊಕ್ಕೊಂಜಿ ಎರುನು ಮುಟಿಜಿ.
ಗೊತ್ತಿದೆ. ಹ್ಮ್.
ಇತ್ತೆಲ ಉಲ್ಲೆ ಪಾರು ಲಕ್ಕನೆ ಉಲ್ಲೆ ಅಣ್ಣ ಈ ಗಿಡ ಪುಜಿ.
ಹಾ ಹಾ. ಹಾ, ಅಂಚ ಇತ್ತೆ ಇತ್ತೆ ನಮ್ಮ ವಾ ವಿಭಾಗ ಬಲ್ಲದೆಲ್ಲಿ ಇತ್ತೆಲ್ಲ.
ಇಲ್ಲಿ ಬಲ್ಲ ಇತ್ತಲ್ಲ.
ಹಾ, ಹೊರವರ ನಾವೆರಡು ಕಟ್ಟುವರ ಅಂದ.
ಆಡು ಮುರಾಣಿ ಒಂಜಿ ರಡ್ಡು ವಾರ ಇತ್ತುಂಡು.
ಹಾ.
ಪಂಡ ಐಕಾಪುನ ಜೋಡಿ ಸರಿಕಟ್ಟ ತಿಕ್ಕಂದೆ.
ಅಂದ್. ಹ್ಮ್.
ಇತ್ತೆ ನಮ್ಮಡ ಉಪ್ಪುನಿ ನಮ್ಮಂದಿರು ಒಂಜಿ.
ಹಾ, ನಮ್ಮ ಒಂಜಿ ನಟ್ಟಿರ್ಲು.
ಒಂಜಿ.
ಹಾ ಹಾ.
ಒಂದು ಉರುವಾಲ್ ನಾಕಲ್ದ ಮುರಾಣಿ ಫಸ್ಟ್ ಮೆಡ್ಲಾಂಡ್.
ಹಾ. ಅಂದ ಅವ ಎಂದು. ಹಾ.
ಐತ ಐತ ಜೋಡಿ.
ಆಯ್ತಾಯ್ತು. ಹಾ, ಇನ್ನೆ ಆಯ್ತಾಯ್ತು.
ಐತ ಜೋಡಿ.
ಹೌದು. ಹಾ.
ಅವೇನು ಇನ್ನಿ ಎಂಕುಲು ಅವು ಬಲ್ಲಡ್ ಬಾರೊಡು.
ಹಾ. ಹಾ.
ಐನೊಂಜಿ ಪಾತೆರ್ದು ರಡ್ಡ್ ಕಂಬಳ ಐತ ಗಿಡಗ ಪನ್ಪುನ.
ಹಾ. ಅಂದ್ ಅಂದ್. ಹ್ಮ್.
ಇತ್ತೆ ಇನಿ ಈ ಕೂಟೋಡು ಉಲ್ಲ.
ಉಲ್ಲಾರು.
ಆ.
ಅಂದ್. ಹ್ಮ್. ಇದು ಈರೆಗ್ಲ ಕಂಬ್ಲ ಉಮೇದು, ಇರ್ನ ಮಗಕ್ಲ ಉಮೇದು, ಪುಲ್ಲೆಡ್ಕ್ಲೆಗ್ಲ ಉಮೇದು. ಪಂಡ ಅವರ ಪಾತಿರ್ದಿತ್ತೆ ಕುಡ್ಲ ಕಂಪ್ಲೇಟ್ ಇರ್ನ ಪುಲ್ಲಿ ಪತ್ ಫಸ್ಟ್ ರಡ್ಡು ವರ್ಷ ಬಿರೋ ಎರು ಕಟ್ಟುನಾಗ ಪಾತಿರ್ದಿತ್ತೆ.
ಅಂದ್.
ಅಂದ್ ಬುಕ್ಕೋರಿಲ್ಲ ಜವನ ಉಳ್ಳಿ ಆಯಕ್ಲ ಆ ಪುಲ್ಲಿಗ್ಲ ಉಮೇದು.
ಆಯ ಪಿರವುಡುಲ್ಲೆ.
ಅದೇ ಪುಲ್ಲಿ ತಾವು ಅಂದ್.
ಅಂದೆ ಪುಲ್ಲಿ.
ಅಂದ್ ಬಾರಿ ಉಮೇದ್ ಬರ್ಪಾರ ಅಂಚ ಈರೆಗತ್ತಿನ ಉಮೇದ್ ಹಾಕ್ಲಿಕ್ಕೆ ಟ್ರಾನ್ಸ್ಫರ್ ಆತಂದು. ಅಂದ್ ಬಂಗಾಂಡ ಅದು ಕಂಬ್ಲ ಒರಿಯೋಡತ್ತ ಹೆಗ್ಡೆರೆ.
ಇಂದುವೇ ಬಾರಿ ಬಂಗಾಯಿ. ಅಂದ್.
ಇರ್ನ ನಂತರಗಳ ನಮ್ಮ ನಂತರಗಳ ಕಂಬ್ಲ ಒರಿಯೋಡ ಒಂಚೆ ಜವನೇರು ಬರೋಡು ಕೂಟಕ್.
ಬರೋಡು.
ಗಿಡಪ್ಪನಕ್ಲು ಮಾತ್ರ ಅತಿ ಇರ್ತ ಯಜಮಾನ್ರೆಲ್ಲ ಬರೋಡತ್ತಿ, ಏರು ಕಟ್ಟನಕ್ಲು ಉಮೇದಿಟ್ಟು ಬರೋಡತ್ತಿ.
ಒಂದು.
ಹ್ಮ್. ಅಂಚ.
ಅಂಚ ಆಡ ದೇವರ ದಯಟ್ ಇನಿ ಮುಟ್ಟ ಕೂಟೊಗು ಬರೊಂದುಲ್ಲ.
ಹಾ. ಬರೊಂದುಲ್ಲ ಅವೊಂಜಿ ಖುಷಿ.
ಎರುನೊಂಜಿ ಜಪಡೊಂದುಲ್ಲ ಮೆಡ್ಲ್ ಮಲ್ಪುಡು ಮಲ್ಪುಜಿ ಅವು ಅರೆಗ್ ಬಿಡ್ತೇವೆ.
ಅಂದ್. ಅಂದ್ ಆ ಒಂಜತ್ತನ್ ತುಂಬ ಮೆಡ್ಲ ಪತ್ತು ನಕ್ಲು ಮತ್ತೆ ಒಂಜಿ ಮೆಡಲ ಒಂದ್ ನಕ್ಲ ಉಲ್ಲೇರು ಕೂಟ.
ಉಲ್ಲೇರು ಉಲ್ಲೇರು.
ಅತೆ. ಹ್ಮ್. ಇದು ಐದು ವರ್ಷದ ಇರ್ನ ಅನುಭವ ಎಂಚ ಎತ್ತುಂಡು ಪನ್ಪುನ ಕಂಬಳದ?
ಪಂಡ ಇತ್ತು ವರ್ಷಲ ಅನ್ಬಾಡು ನಂಕ್ ಕೂಟೊಡೊಂಜಿ ದಾಲ ಓಲ ಇನಿ ಮುಟ್ಟ ಏರೇರ್ದಲ ವ್ಯತ್ಯಾಸ ಬೈಜಿ.
ಹಾ. ಹ್ಮ್.
ಕೂಟಾಡ್ ದಾದಗೆಂಡ ಇನಿ ನಮ್ಮ ಬತ್ತು ಕೂಟೋ ಜತ್ತುಂಡಲ ಪರಂಗಿ ಬೆಟ್ಟದಾರ ಬತ್ತೇರು ಪನ್ಪುನ ಮರ್ಯಾದೆಲ ಉಂಡು ಉಂಡು.
ಮರ್ಯಾದೆ. ಹೌದು.
ಪಂಡ ಒಂಜಿ ಕೂಟೋಡು ನಮ್ಮ ಒರಿಯಾಗ ಒಂಜಿ ಬೊರ್ಚಿ ಅಂದ ಶಬ್ದ ಪಂಡುದುಪ್ಪಂದು ಮಾತೆರ್ಲ ನಂಕ್ ಸಮಾನ ಆದೆ ಮೋಡು.
ನಮಕ್ ಬೋರ್ಡ್ ಮಾತೆರ್ಲ ಬೋರ್ಡ್.
ಆ ರೀತಿ ನಮ್ಮ ಇನಿ ಮುಟ್ಟಲ ಈ ಕೂಟೋಡು ಪೊರೆಲೊಂದುಲ್ಲ.
ಅಂದ್. ಕಂಬಳ ಈತ್ ಪೂರ ಪ್ರಗತಿ ಆತುಂಡು, ಐತ ಬಗ್ಗೆ ದಾದ ಪನ್ಪರ್?
ಈತ್ ಪೂರ ದಾದ ಕೇಂಡ ಈ ಕಂಬ್ಲ ನಮ್ಮರ್ದು ಕಂಬ್ಲತ್ತು ಕಂಬ್ಲರ್ದು ನಮ್ಮ ವಾ ಜಾಗಡ್ ಪೋಂಡಲ ವಾ ಊರುಡು ಪೋದು ಜತ್ತುಂಡಲ ನಮ್ಮ ಪರಿಚಯ ಉಂಡು.
ಹ್ಮ್. ಅಂದ್. ಅಂದ್.
ಅವು ಒಯ್ಟ್ ಕೇನ್ನಗ ಕಂಬ್ಲಡ್.
ಎಂಕ್ಲೆನ ಈರೆ ಪರಿಚಯ ಮಲ್ತನ ಕಂಬಳ, ಈರೆನ ಎಂಕ್ಲೆ ಪರಿಚಯ ಮಲ್ತನ ಕಂಬಳ.
ಕಂಬ್ಲ.
ಅತೆ.
ಆ ಅಂಚದು ಯಾನ್ ಒಂಜಿ ಪನ್ಪುನಿ ದಾದ ಕೇಂಡ ನಮ್ಮರ್ದು ಕಂಬ್ಲತ್ತು ಕಂಬ್ಲರ್ದು ನಮ್ಮ.
ಅಂದ್. ಖಂಡಿತ ಸರಿ ಬರ್ತಾರೆ ಬಂಡಾರ.
ಆ ಪಂಡ ಬೊಕ್ಕ ನಂಕ್ ಈ ಕಂಬ್ಲಡ್ ದಾಲ
ಅಂದ್.
ಪೂರೆಲ್ಲ ಸರಿ ಸಮಾನ ಆದೆ.
ಅಂದ್.
ಪಂಡ ನಮ್ಮರ್ದು ಒರಿಯಾಗ ಉಪದ್ರ ಒಂದು, ನಂಕು ಒರಿಯನ ಉಪದ್ರ ಆತಿಜಿ.
ಉಪದ್ರಲ ಆತುಜಿ.
ಅಂಚನೆ ಮಾತೆರ್ಲ ಸರಿ ಸಮಾನ ಅದೇ ಉಲ್ಲ.
ಇತ್ತೆ ನಮ್ಮ ಕಿದೆಡ್ದು ಪೋಯಿನ ಬೇತ ಕಡೆ ಪೋಯಿನ ರಡ್ಡೇರು ಅಂಚಣ ಒಂಜಿ ಬೋಳಂತೂರು ಕೊರ್ನ.
ಒಂಜಿ ಬೋಳಂತೂರುಗ್ ಪೋಯಿನ, ಒಂಜಿ ಕೊಳಕೆಗ್ ಪೋಯಿನ, ಒಂಜಿ ಚಿಪ್ಪಾಡಿಗ್ ಪೋಯಿನ.
ಹಾ. ಅಂದ್ ಅವ್ವಾಯ್ ಬುಕ್ಕ ಹಾ, ಚಿಟ್ಪಾಡಿ ಪೋತುಂಡು.
ಅವಲ ಮೆಡ್ಲ್ ಮಲ್ತುದು.
ಚಿಟ್ಪಾಡಿ ಹತ್ತು ಸೆಟ್ ಅವಳ ಮೆಟ್ಲು ಮಲ್ತುಂಡು.
ಅಪ್ಪು ಸೆಟ್ರೇಡ. ಅವಲ ಬೋಡ್ತಿನ ಮಲ್ತುದು.
ಟೀಮ್ ದಾಖಲೆ ಪೂರ ಪರಿಚಯ ಮಲ್ಪೆ ಪೂರ ನಿಕಲ್ನ ಟೀಮ್ ದಾಖಲೆ.
ಬೇರೆ ಉರ್ವಾಲ್ ನಾಲ್ಕು ತುರ ಸದಾನಂದ ಗೌಡ್ರ ನಮಗೆ.
ಹಾ, ಮುರಣಿ ಮೆಟ್ಲ ಅಂದ್ ಅಂದ್.
ಮುರಾನಿ ರೆಕಾರ್ಡ್ ಬಂದಿನ ಅರ್ನ ಮಗೆ. ಇನಿ ಅರ್ನ ಒಂಜಿ ಅರ್ನ ಉಂಡು.
ಹಾ, ಇನಿ ಒಂಜಿ ಅವರು ಆರ್ನ ಉಂಡು. ಅಂದ್.
ಅಂಚ ಎಂಕ್ಲಿನ ಒಟ್ಟಿಗಲ್ಲ.
ಅಂದ್.
ಅಂಚ.
ಈರ್ ಅರ್ನ ಮಗೆ ಈರ್ ಫಸ್ಟ್ ಪನ್ನುಡು.
ಅವು ಎಕಡೆ ಬಂತಾರೆ
ಎಂಕ್ ಗೊತ್ತುಂಡು ಅಂಡ ಜನಕ್ಲೆ ಗೊತ್ತಾವಡತ್ತೆ.
ಅಂಚ.
ಅಂಚ ಅಂಚ ಆವಡು.
ಮತ್ ಬೇರೆ ತಾರು ತಾರು ಬಣದು.
ಹಾ. ಹಾ, ನಿಕ್ಲ ಟೀಮ್ ದಾರ.
ನಮ್ಮ ಟೀಮ್ ದಾರ ತಾರ್ನ ಸೆಟ್.
ಹಾ. ಸರಿ.
ನಮ್ಮ ಒಟ್ಟಿಗೆನೆ ಪುಣಿ.
ಹಾ.
ಅಂಚ. ಅವು ಪವನ್.
ಬರ್ಪೇರು ಮಾತಾ ಕಮಲಗ್ಲ ಬರ್ಪೇರು.
ಮಾತ ಕಂಬಳಲ್ಲ ಕಾಣೆ ಎಂಕಲ್ ಒಟ್ಟಿಗೆನೆ ಬರ್ಪುಣಿ. ಅವು ಪವನ್ ಪಂದ್.
ಅಂದ್.
ಆರ್ ನಿಖಿಲ್.
ಅಂದ್. ಒಂದು ಅಜ್ಜಿ ಆ- ಆ- ಅಪ್ಪನ ಪುಳ್ಳಿ ಇರ್ನ.
ಆರ್ ವಿನಿ ವಿನೀತ್ ಶೆಟ್ಟಿ ಅಪ್ಪನ ಪುಲ್ಲಿ.
ಅಂದ್. ಹೌದು.
ವಿನೀತ್ ಶೆಟ್ಟಿ ಬಂದು.
ಆರ್ನ ಆರ್ಲ ಕಟ್ಟಿದ್ದಾರೆ ಆರ್ನ ಪುದಾರ್.
ಆರ್ಲ ಕೂಲೂರು ಕೂಲೂರು ಅರ್ನ ಪುದರ್ ಗಿಡದನ ಗಿಡದನ.
ಅಂದ ಅಂದ ಅಂಚ ಮಾತಾ ಕರ ಕಂಬಳೆಲ್ಲ ಬರ್ಪೇರು ತೂಪೆ.
ಅಂಚ. ಮಾತ ಕಂಬಳ.
ಇಂದು ಬುಕ್ಕೊಂಜಿ ಉತ್ಸಾಹಿ ಜವನೆ ಓಳು ತಿಕ್ಕಂಡೆಲ್ಲ ಪಾತೆರ್ನಿ ನನ್ನ ದುಂಬಗೊಂಜಿ ಕುಟ್ಟಾಡೊಂಜಿ ಎರ್ದ ಯಜಮಾನ ಆಪುನ ಲಕ್ಷಣ ಉಂಡು.
ಯಾನೆ. ನಮ್ಮ ಅಂದ್ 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 ಅಂದ್.
ಏರು ಪುದರ್ ಪನ್ಲೆ.
ಕೃತಿಕ್ ರೈ ಬಂದು.
ಕೃತಿಕ್ ರೈ ಆರೆಗ್ ಪುಲ್ಲಿ ಅಕ್ಕನ ಮಗೆ ಮಾತಾ ಕಂಬ್ಳಗ್ಲ ಬರ್ಪೇರು.
ಅರೆ ಪುಲ್ಲಿ ಅನ್ನ ನನ್ನ ಅಕ್ಕ ನಮಗೆ. ಅಂದು. ಅಂದು.
ಒಂಜಿ ಗಿಡ ಪೇರ್ಲ ಚಾನ್ಸ್ ಟ್ರೈ ಮಲ್ಪಲ್ಲೇರೆಗ್ ಅಂದ್ ಉದ್ದಲ ಉಲ್ಲೇರು ಅಂದ್.
ಮಲ್ಪೋಡು ಒಂಜಿ ರಡ್ಡ್ ವರ್ಷ ಮಲ್ಪೋಡು. ಬೇರೆ ಎನ್ನ ಮಾಮು.
ಏರು ಆರು ಸರಿ.
ಆರು. ವಸಂತ ಆಳ್ವ ಬಂದು.
ಹಾ.
ಎಂಗಲ್ ಒಟ್ಟಿಗೆ ಒಪ್ಪುನಿಲ್ಲ ಗರಡಿ ಮನೆ ಇಂಚ ಒಟ್ಟಿಗೆ ಅರ್ಪಣೆ.
ಸರಿ. ಹಾ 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 ಹಾ. ಆವಡ ಆವಡ ಸರಿ.
ರಡ್ಡು ಕಂಬ್ಲ ಉರುವಾಲ್ದ ಮುನ್ನೆ.
ಉರುವಲ್ದ. ಹಾ.
ಇಂಚ ರಡ್ಡು ಕಂಬ್ಲ ಇಂಚ ಎಂಕಲ್ ಗಿಡ ಒಂದುಲ್ಲ ಅವೇನು.
ಎಂದದ ಗಿಡ ಬಡಿಯಾರ ಬಡಿಯಾರ.
ಅವು ಬುಡಿಯಾರೆ ಬುಡಿಯಾರೆ. ಇದು ನಮ್ಮ ಫರಂಗಿಪೇಟೆ ಚಿಂಟು.
ಇಂದು ಚಿಂಟು.
ಚಿಂಟು.
ಹಾ.
ಇದೇನು ಮಾತೋಡು ಗಿಡ ಪುನಿ.
ಏರ್ ಗಿಡ ಇದ್ದನೆ
ಇನಿ ಮೂಡಬೆದ್ರ ಅನ್ವಾರ್. ಅನ್ವಾರ್.
ಎಂಚ ಬಾರ್ದನೆ.
ಶೋಕ್ ಬಾರ್ ಹನ್ನೆರಡು ಹದಿನೆಂಟು.
ಸರಿ.
ಅಂದ್ ಅಂಚ.
ಹೌದು ಸರಿ.
ನಾನೇ ಕಂಬಳ ತುಯ್ಯರಂದು ಫಸ್ಟ್ ಎನ್ನ ಸಾಧಾರಣ ಮುಪ್ಪತ್ಮೂಜಿ ವರ್ಷಕ್ಕೆ ದುಂಬು ತುಯ್ಯರಂದು ಎಂಕ್ಲ ಟೆಂಪೋ ಮುಕ್ಕಲ ಎರು ಕೊನನಾಗ ಅರ್ನೋಟಿಗೆ ಪೋಯರ್ ಶುರು ಅಂತೀನಿ ತುಂಬೆ.
ಇರು ಅಲ್ಪದಾರು ತುಂಬೆ ಅವೇ ಅಂಚಿ ಸೈಡ್ ದಾರೆ ಕುಡ್ಲ.
ತುಂಬೆ ಸಾಧಾರಣ ಆಲ್ಪದ ತುಂಬೆ ಹಾ.
ಅಂದ.
ಅಂಚ ಪೋಯರ್ ಶುರು ಅಂದ್ರೆ ಫಸ್ಟ್ ಬಾಲ್ದಿ ಪತ್ತೊಂಡ್ರೆ ಪತ್ತೆರ ಪೋಯಿನಿ ಮೆರ್ನನೆ ಸ್ಟಾರ್ಟಿಂಗ್
ಏರ್ನೊಟ್ಟುಗು. ಹಾ.
ಗರಡಿ ಗರಡಿ ಮನೆ.
ಸ್ಟಾರ್ಟಿಂಗ್ ಪರಂಗಡಿ ಗಾಡಿ ಮಾಡ್ರೆ ಎನ್ನ ಕಂಬಳ ಜರ್ನಿ ಸ್ಟಾರ್ಟ್ ಮುಪ್ಪತ್ಮೂಜಿ ವರ್ಷ ಎನ್ನ ಕಂಬಳ ಜರ್ನಿ. ಅಂಚ ಬಾಲ್ದಿ ಬತ್ತೆರ ಬತ್ತೆ ಮಂಜೊಟ್ಟಿ ಎರು ಬತ್ತೆರ ಶುರು ಅಂತೆ ಬೊಕ ಗಂತದವಲ್ಲ ಅಪಗ ಆಕ ತಿರ್ಗ ಅಂತೇರು ಅಪ್ಪ ಆಕ ತಿರ್ಗ ಅಂತೆ ಇದಕ್ಕ ಪರಂಗಡೆ ಗಾಡಿ ಮನೆ ಎಡೆಡ್ಡೆ ಕೈಕುಲು ಎರುಲು ಬುಡು ಅಂತೀರು ಒಂಜಿ ರಡ್ಡು ಜನ್ನನ್ನೇ ಮೊಣಪನ್ನೆ ಅಕ್ಲು ಮಿಗ್ಬಲ ಐತೇರು. ಐದು ಅಕ್ಕ ಒಂಜಿ ಕಂಬಲಾಡು ಪಜೀರ್ ಕಂಬಲಾಡು ದಾದಾನ ಒಂಜಿ ಇಲ್ಲ ಮಿಸ್ಟೇಕ್ ಆದ್ ಏರು ಸೋತ. ಐದಕ್ಕ ಸಂಜೆ ಡೇರೆ ಬಂಡೇರು ಏರೇರು ನನ್ನ ದಾಯಿಗೆ ಕೊಡ್ಪುನಿ ನಿಕ್ಕೇಶ ಅಂತ ಎರು ಬುಡೋಲಿ ಗೆಂಡೇರು ಬುಡೋಲಿ ವಂಡೆ ಆನಿರ್ದ ಬೊಕ್ಕ ಯಾನ್ ಎರು ಮಾದ ಬಿಟ್ರೆ ಶುರು ಮಂತೀನಿ ಸಾಧಾರಣ ಒಂಜಿ ಇರುವ ವರ್ಷ ಆಂಡ್ ಎರು ಮಾದ ಬಿಟ್ರೆ.
ಏರು ಚಾನ್ಸ್ ಕೊರ್ನಾರು ಹೆಗ್ಡೇರು.
ಹೆಗ್ಡೇರು ಸಂಜೆ ಹೆಗ್ಡೇರು ಐನೆ ಮರಪೆರೆ ಜಾನ್ ಯಾನ್ ನನ್ನ ಕಂಬಳ ಫೀಲ್ಡ್ ತೇಪಾಯ್ನೇ ಪರಂಗೇಟೆ ಗಾಡಿ ಮನೆ ಅಕ್ಲ ಎರು ಉಂಡು ಗ್ಯಾರಂಟಿ ಬರ್ಪೆ.
ಇತ್ತೆಲ್ಲ ಉಲ್ಲಾರ ಆರ್ನ ಟೀಮ್. ಉಳ್ಳ.
ಇತ್ತ ಮುರಂದ ಕಂಬಳ ಇಲ್ಲ ಮರ ಆಡ್ದು ಎರು ಮಾತ ಬಿಡ್ಪೆ.
ಇಲ್ಲ ಮರ ಮರ ಆರೆ.
ಹ್ಮ್.
ಎರು ಉಂಡು ಒಂತೆ ವರ್ಷ ಎರು ಉಂತಾಯರು.
ಉಂತಾಯಿ.
ಓಕೆ.
ಅಂಚ ಉಂತಾಯಿನ ಬೊಕ್ಕ ಬೇತೆ ಎರು ತೋಟಿಗೆ ಅನ್ವತ ಮುಲ್ಕಿ ಪಯ್ಯಟುಡಿತ್ತೆ, ವಾಮಂಜೂರು ತಿರುವೈಲು, ಬೆಲ್ಲಾಡಿ ಬಾವ, ಬೋಳಾರ ಅಂಚ ಮಸ್ತ್ ಟೀಮ್ ದೊಟ್ಟಿಗೆ ಇತ್ತೆ.
ಹ್ಮ್.
ಇತ್ತೆ ಇರುವಲ್ಲಿ ದೊಡ್ಡ ಗುತ್ತದ ಟೀಮ್ ಉಲ್ಲೆ. ಅಂಚ ಬೊಕ್ಕ ಮಕ್ಳ ಎರು ಬತ್ತಂಡ ನಮ್ಮ ಪರಂಗೇಟ ಟೀಮ್ ಖಂಡಿತ ಅದಿಲ್ಲ.
ಅಂದ್ ಮೊಕಲ.
ಅಂಚ ನಾನಾಗ್ಲ ಕಂಬಳ ಪರಂಗೇಟದ ಎರು ಏಪ ಮುಟ್ಟ ಬರ್ಪುಣ ಆಣಿ ಮುಟ್ಟ ಗರಡಿ ಮನೆ ತೇರುನು ದಾಯೆಪಂಡ ಎನ್ನ ಒಂಜಿ ಜರ್ನಿ ಸ್ಟಾರ್ಟ್ ಮಂತಿನ ಐನೊಂಜಿ ಬಿಡ್ರೆ ಬಿಡ್ರೆ.
ಈತ್ ಬರ್ತ ಪಾತಿರ್ಯಾರು ತೊಂಬತ್ತೇಳು ಹಿಡ್ದೆ ಒಂದು ಏರು ಕಟ್ಟನಾರು ಬಂಡಾರು ತೊಂಬತ್ತೈದು ಪಂಡ ಒಂಜಿ ಮೂವತ್ತು ವರ್ಷದ ಕಂಬಳದ ಇತಿಹಾಸ.
ಹಾ.
ಏಳು ಬೀಳನ್ ತೂತಾರ ಕಂಬಳಡ್ ಅಂಡಲ ಉಮೇದಡ್ ಎರು ಪತ್ತನ ಬಂದ್ರ ಅವು ಬಾರಿ ವಿಶೇಷ. ಇಂಚನೆ ಪಡ ನಿರಂತರವಾದ ಕಂಬಳಗಿರ್ನ ಕೊಡುಗೆ ಪಡ ಎಂಕಡ ಪಾತ್ರ ಮಸ್ತ್ ಸೊಲ್ಮೇಲೆ ಧನ್ಯವಾದ.
ಹಾ, ಧನ್ಯವಾದ.